Welcome back to my YouTube channel. Saturday Sunday vlog ಆಗಿರುತ್ತೆ ಅಂತ ಹೇಳಿದ್ದೆ. ಇದು ಸಂಡೇದು continuation vlog. ಎಲ್ಲಪ್ಪ ರೆಡಿ ಆಗ್ತಿದ್ದೀನಿ ಅಂತ ನೋಡಿದ್ರಿ ಅಲ್ಲ, ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಹೌದು, ಇವತ್ತು ನನ್ನ ಹಸ್ಬೆಂಡ್ ಅಕ್ಕನ ಮಗಳು, ನಮ್ಮ ಸೊಸೆ, ನಮ್ಮ ಸೊಸೆದು ಎಂಗೇಜ್ಮೆಂಟ್ ಇತ್ತು. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ವಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ, because ನನ್ನ ನೋಡ್ ನನ್ನ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅದರಿಂದ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಹೊರಟ್ವಿ. ಬರೀ ಗರ್ಲ್ಸೇ ಗ್ಯಾಂಗ್ ಇದೆ ನೋಡಿ. ನಾ ಅಕ್ಕನ ಮಕ್ಕಳು ಎಲ್ಲರೂ ಇಲ್ಲೇ ಕರ್ಕೊಂಡು ಬಂದಿದ್ದೆ. ಅಕ್ಕ ಹಂಗಿಂದ ಹಂಗೆ ಬರ್ತೀನಿ ಅಂತ ಹೇಳಿದರು. ಸೊ ಎಲ್ಲರೂ ಎಂಗೇಜ್ಮೆಂಟ್ಗೆ ಹೊರಟು ನಿಂತ್ವಿ. ಆಲ್ಮೋಸ್ಟ್ ಮಾರ್ನಿಂಗ್ ಒಂದು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ರೆಡಿ ಆಗಿಬಿಟ್ವಿ. ಅಷ್ಟೊತ್ತಿಗೆ ನನ್ನ ಮಗ ಏನೋ ಹೋಗಿ ತೊಗೊಂಡು ಬಂದ. ನಾನೆಲ್ಲ ಫುಡ್ಡಿಗೆ ಅಂತ ಹೇಳಿದ್ದೆಲ್ಲ ನಂಗೊಂಥರ ಟ್ರೈ ಮಾಡಬೇಕು ಅಂತ ತುಂಬ ಚೆನ್ನಾಗಿತ್ತು. ಅದೊಂಥರ ಚಾಕ್ ಸ್ಟಿಕ್ ಚಾಕ್ ಸ್ಟಿಕ್ ಅಂತ ಮುಂಚೆ ನಾವು ನಮ್ಮ ಸ್ಕೂಲ್ ಲೈಫಲ್ಲಿ ನಾವು ತಿಂದಿದ್ದ ಜ್ಞಾಪನ ಬಂತು ನನಗೆ. ಸೊ ಎಲ್ಲ ಹಂಗೆ ತಿಂದ್ಕೊಂಡು ಹೊರಟ್ವಿ. ನನಗೆ ಆ್ಯಕ್ಚುಲಿ ಇವೆಂಟ್ ಪ್ಲೇಸ್ ಬಂದು ಆರ್ ಆರ್ ನಗರಲ್ಲೇ ಲೊಕೇಟ್ ಆಗಿರೋದು. ಅಲ್ಲೇ ಎಂಗೇಜ್ಮೆಂಟು ಇದ್ದಿದ್ದು. ಸೊ ನಮಗೆ ನಿಯರ್ ಬೈ ಇತ್ತು, ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಸೊ ಎಲ್ಲ ಮಕ್ಕಳನ್ನೆಲ್ಲ ಹೊರಡಿಸ್ಕೊಂಡು ರೆಡಿಯಾಗಿ ಜಸ್ಟ್ ಒಂದು ಡ್ರೆಸ್ ವೇರ್ ಮಾಡಿ ಹೋದ್ವಿ. ಮೇಕ್ ಓವರೆಲ್ಲ ಅಲ್ಲೇ ಹೋಗಿ ಆಗೋಣ ಅಂತ.
ಓಸಿ ಗಾಡಿ ಪೋಸ್ ನೋಡು.
ಆಲ್ಮೋಸ್ಟ್ ಎಂಗೇಜ್ಮೆಂಟ್ ಪ್ಲೇಸ್ಗೆ ಏಯ್ಟ್ ತರ್ಟಿಗೆಲ್ಲ ರೀಚ್ ಆಗಿಬಿಟ್ವಿ. ಮನೋಜ್ ವೇಟ್ಸ್ ಪರಿಮಳ ಅಂತ ನೀವೇ ನೋಡ್ತಾ ಇದ್ದೀರಾ. ಫ್ಲವರ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಹಾಲು ಕೂಡ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ಆರ್ ಆರ್ ನಗರಲ್ಲೇ ಲೊಕೇಟ್ ಆಗಿರೋದು ಸಂಭ್ರಮ ಅಂತ. ಆಲ್ರೆಡಿ ನಮ್ಮ ಬ್ರೈಡ್ ರೆಡಿ ಆಗ್ತಾಯಿದ್ರು, ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದರು. ಸೊ ಕಾವ್ಯ ಶೆಟ್ಟಿ ಅಂತ ಮೇಕ್ ಓವರ್ ಆರ್ಟಿಸ್ಟು, ಪರಿಯವರ ಫ್ರೆಂಡೇ ಆಗಿರ್ತಾರೆ. ಅವ್ರದ್ದು ಏನಾದರೂ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಕಳಿಸ್ಕೊಡ್ತೀನಿ. ಹಾಗೆ ನಮ್ಮ ಬ್ರೈಡ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು, ಬಬ್ಲಿ ಬಬ್ಲಿ ಆಗಿ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನನ್ನ ಮದುವೆಲಿ ಚಿಕ್ಕ ಹುಡುಗಿ ಅವಳು. Actually almost three four years ಹುಡುಗಿ ಮದುವೆ ಆಗ್ತಾ ಇದ್ದಾಳೆ ಅಂದಾಗ ಏನೋ ಒಂಥರ ಖುಷಿ.
ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಹಾಗೆ ಎಲ್ಲರೂ ಫೋಟೋ ಒಂದು ಕಡೆ, ಬೇಬೀಸ್ ಒಂದು ಕಡೆ, ಎಲ್ಲರೂ ಒಂದೊಂದು ಕಡೆ ಒಂದೊಂದು ಥರ ಖುಷಿಯಾಗಿದ್ದರು. ಆ್ಯಕ್ಚುಲಿ ಏನಂತ ಒಂದು ಮದುವೆ ಮಾಡಬೇಕು ಅಂದರೆ ಅಷ್ಟು ಈಸಿ ಅಲ್ಲ. ಬಟ್ ಅದನ್ನು ಒಂದು ಕ್ಷಣದ ಮೂಮೆಂಟಲ್ಲಿ ಕ್ಯಾಪ್ಚರ್ ಮಾಡಿಬಿಡ್ತೀವಿ. ಬಟ್ ಅದರಿಂದ ಎಷ್ಟು ಶ್ರಮ ಇರುತ್ತೆ, ಎಷ್ಟು ತಂದೆ ತಾಯಿ ಕಷ್ಟ ಇರುತ್ತೆ ಅನ್ನೋದು ನಾವು ತಂದೆ ತಾಯಿ ಆದಾಗಲೇ ಗೊತ್ತಾಗೋದು.
ಹಾಗೆ ಒಂದು ರ್ಯಾಂಪ್ ವಾಕ್ ಮಾಡ್ಕೊಂಡು ನಾನು ನನ್ನ ಮಗಳು ಬಂದ್ವಿ. ಹಾಗೆ ನಮ್ಮ ಅತ್ತೆ ಎಲ್ಲ ಬಂದಿದ್ದರು, ಚಿಕ್ಕತ್ತೆ ದೊಡ್ಡತ್ತೆ ಊರಿಂದ ಎಲ್ಲರೂ ಬಂದಿದ್ದರು. ಆ್ಯಕ್ಚುಲಿ ಬೆಂಗಳೂರಲ್ಲಿ ಬಂದು ಎಂಗೇಜ್ಮೆಂಟ್ ಇದ್ದಿದ್ದು. ಸೊ ಹಳ್ಳಿ ಕಡೆಯಿಂದ ಎಲ್ಲರೂ ಅವ್ರವ್ರ ಗಂಡಿನ ಮನೆಯವರು ಹೆಣ್ಣಿನ ಮನೆಯವರು ಎಲ್ಲರೂ ಬಂದಿದ್ದರು. ಆಮೇಲೆ ಇದು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ರೆಡಿ ಮಾಡ್ಕೊಳ್ತಾ ಇದ್ರು.
ಶಾಸ್ತ್ರಕ್ಕೆಲ್ಲ
ಎಲ್ಲ ಅಂತಾರಲ್ಲ, ಆ್ಯಕ್ಚುಲಿ ಸುಮ್ಮ ಸುಮ್ಮನೆ ಎಲ್ಲರೂ ಮದುವೆ ಆಗ್ಬಿಡೋಕ್ಕಲ್ಲ, ಒಂದು ಗಂಡು ಹೆಣ್ಣು ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅಂತಾರಲ್ಲ, ಹಾಗೆ ಒಂದಿಲ್ಲಿ ಎಂಗೇಜ್ಮೆಂಟ್ ನಡೀತಾ ಇದೆ.
ಅಪ್ಪನ ಮಾತಲಿ ಅಮೃತಧಾರೆ, ಅಮ್ಮನ ಕಣ್ಣಲ್ಲಿ ಸಾವಿರ ತಾರೆ, ನೋಡಲಿ ಈಗ ಊರಿಗೆ ಊರೇ ಗೌಡ ಜೋರೇ. ಕಾಯ ವಾಚ ಮನಸ ನಿನ್ನ ಕೂಡಿ ಬಾಳುವೆ ಬದುಕೆ ಚೆನ್ನ, ಹಾಕಿದೆ ನನ್ನ ಹೃದಯಕ್ಕೆ ಕನ್ನ ರಾಧಿರ ನಾದಿಲ್ಲ. ಹೆತ್ತೋರ ಹೊತ್ತೋರ ಕನಸೆಲ್ಲ ನಿಜವಾಯ್ತು, ಈ ವಂಶ ಕೀರ್ತಿಗೆ ಇನ್ನೊಂದು ಗರಿ ಬಂತು. ಧೀಮಂತ ಗುಣವಂತ ನಮ್ಮ ಕುಮಾರ, ನಮ್ಮಾಸೆಗೆ ಒತ್ತಾಸೆ ಧೀರ. ಶುರುವಾಯ್ತು ಗಟ್ಟಿ ಮೇಳ, ಸಡಗರದ ಹಾಸ್ಯ ಲಾಸ್ಯ ಆರಂಭ. ಊರೆಲ್ಲ ಜಾತ್ರಾ, ಸಾರೋಣ ತಂಬುರ, ನಿನ್ನಿಂದ ಸಂಗಮ, ನೀನಿದ್ರೆ ಸಂಭವ.
The wheels are charging and the rally is real. Market ऊपर चल रहा है, ये तो पता चल जाता है, लेकिन करना क्या है ये कोई नहीं बता सकता।
ನಿಮ್ಮನ್ನು ರಂಜಿಸಲು ಬರುತ್ತಿರುವ ಹಾಡು ಡ್ಯಾನ್ಸ್ ಆಂಥಮ್.
ನಿಮ್ಮನ್ನು ರಂಜಿಸಲು ಬರುತ್ತಿರುವ ಹಾಡು ಡ್ಯಾನ್ಸ್ ಆಂಥಮ್.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಇತ್ತು ಎಂಗೇಜ್ಮೆಂಟ್ ಫುಲ್ vlog. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಎಂಗೇಜ್ ಆಗಿರೋ ಕಪಲ್ಸ್ಗೆ ಕಮೆಂಟ್ ಮೂಲಕ ನಿಮ್ಮ ವಿಶಸ್ ತಿಳಿಸಿ ಅಂತ ಕೇಳ್ಕೊಳ್ತೀನಿ. Thank you for watching my channel. Thank you.